ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮಾತನಾಡಿ ರಾಜ್ಯದ ಮುಖ್ಯಮಂತ್ರಿ ಹಾಗೂ ರಾಜ್ಯ ಸರ್ಕಾರದ ಕಬ್ಬು ಬೆಳೆಗಾರರ ಪ್ರತಿ ಟನ್ಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡಬೇಕು ಅಂತ ನಿರ್ಧರಿಸುವುದು ಸ್ವಾಗತಾರ್ಹ. ಕಲಬುರಗಿ ಜಿಲ್ಲೆಯಲ್ಲಿಯೂ ಕೂಡ ಕಬ್ಬು ಬೆಳೆಗಾರರು ನಮ್ಮ ಭಾಗಕ್ಕೂ ಸರ್ಕಾರ ಈ ದರ ನಿಗದಿಪಡಿಸುವಂತೆ ಚಂದ್ರಶೇಖರ ಮಠಪತಿಯವರು ಇಂದು ಮಾತನಾಡಿದ್ದಾರೆ. ಇಂದು ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಮ್ಮ ಭಾಗವು ಒಣ ಪ್ರದೇಶವಾಗಿರೋದ್ರಿಂದ ಇಲ್ಲಿ ಈ ಪ್ರದೇಶದಲ್ಲಿ ಶುಗರ್ ಕಂಟೆಂಟ್ ಹೆಚ್ಚಿಗೆ ಇರುತ್ತೆ. ಹಾಗಾಗಿ ನಮ್ಮ ಭಾಗದಲ್ಲಿಯೂ ಒಳ್ಳೆಯ ಬೆಲೆ ನಿಗದಿಪಡಿಸುವಂತೆ ಜಿಲ್ಲಾಧಿಕಾರಿ ಕ್ರಮ ಕೈಗೊಂಡು ಹಾಗೂ ರಾಜ್ಯ ಸರ್ಕಾರಕ್ಕೂ ಹಾಗೂ ಫ್ಯಾಕ್ಟರಿ ಓನರ್ಗಳಿಗೂ ಮುಂದೆ ಪ್ರತಿಭಟನೆ ನಡೆಸುವುದಾಗಿಯೂ ಎಚ್ಚರಿಕೆ ನೀಡಿದ್ದಾರೆ.
ಸ- ಸಕ್ಕರೆ ಕಾರ್ಖಾನೆ ಕಾರ್ಖಾನೆ ಮಾಲೀಕರ ಜೊತೆ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದ ಎಲ್ಲ ಆಫೀಸರ್ಸ್ ಕೂಡಿ ನಿನ್ನೆ ಮೇ ಇಡೀ ಸುಮಾರು ಏಳೆಂಟು ಗಂಟೆ ಮೀಟಿಂಗ್ ಮಾಡಿ ಪ್ರತಿ ಟನ್ನಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ಬೇಕಂತೇಳಿ ಏನು ನಿರ್ಧಾರ ತಗೊಂಡಿದ್ದಾರೆ. ಇದನ್ನು ನಾವು ಕಲಬುರಗಿ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು ಸ್ವಾಗ ಆತ್ಮೀಯವಾಗಿ ಸ್ವಾಗತ ಕೋರ್ತೀವಿ. ಇದು ಒಳ್ಳೆ ಪ್ರೈಸು, ಈ ಪ್ರೈಸು ನಮಗೂ ಸಿಗಬೇಕು ಅನ್ನೋದು ನಮ್ಮ ಬೇಡಿಕೆ. ಇವತ್ತು ಇಲ್ಲಿ ಏನಾಗ್ತಾ ಇದೆ ಕಲಬುರಗಿ ಜಿಲ್ಲೆಯಲ್ಲಿ, ಇಲ್ಲಿರುವಂತದ್ದೆಲ್ಲ private factories, N S L ಇದೆ, ಕೆ ಪಿ ಆರ್ ಇದೆ, ರೇಣುಕಾ ಶುಗರ್ಸ್ ಇದೆ, ಯಾದಗಿರಿನಲ್ಲಿ ಒಂದು ಶುಗರ್ ಫ್ಯಾಕ್ಟ್ರಿ, ಉಗರ್ ಶುಗರ್ ಫ್ಯಾಕ್ಟ್ರಿ, ಇಂಥವೆಲ್ಲ ಪ್ರೈವೇಟ್ ಶುಗರ್ ಫ್ಯಾಕ್ಟ್ರಿದವ್ರು ಮ್ಯಾನಿಪುಲೇಟ್ ಮಾಡಿ ಅವರು ನಮಗೆ ಹೋದ್ ಸರ್ತಿ ಎರಡ್ ಸಾವಿರದ ಆರ್ನೂರು ರೂಪಾಯಿ ಮಾತ್ರ ಕೊಟ್ಟಿದ್ರು ಪ್ರತಿ ಟನ್ನಿಗೆ. ಯಾಕಂತ ಕೇಳಿದ್ರೆ ನಿಮ್ ರಿಕವರಿ ಕಡಿಮೆ ಇದೆ, ಏಳು ಪರ್ಸೆಂಟ್ ಇದೆ, ಎಂಟು ಪರ್ಸೆಂಟ್ ಇದೆ ಅಂತೇಳಿ ಅವ್ರು ಹೇಳ್ತಾರೆ. ಇವತ್ತು ನಾನು ಸರ್ಕಾರಕ್ಕೆ ಮತ್ತೆ ಫ್ಯಾಕ್ಟ್ರಿ ಓನರ್ಸ್ಗೆ ಒಂದ್ ಮಾತು ಕೇಳ್ತಾ ಇದ್ದೀನಿ. ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಒಂದೇ ಒಂದು ಶುಗರ್ ಫ್ಯಾಕ್ಟ್ರಿ ಇತ್ತು ಮೊದ್ಲು, ಅದು ನಮ್ಮ ಆಳಂದ್ ತಾಲೂಕಿನಲ್ಲಿ ಬುಸ್ನೂರ್ ಆಳಂದ್ ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರಿ ಇತ್ತು. ಅವಾಗ ನಾನೇ ಕಬ್ಬು ಸರಬರಾಜು ಮಾಡಿದಾಗ ನಮಗೆಲ್ಲ ಹನ್ನೆರಡೂವರೆ ಪರ್ಸೆಂಟ್ ಹದಿಮೂರು ಪರ್ಸೆಂಟ್ ರಿಕವರಿ ಬರ್ತಾ ಇತ್ತು. ಇವತ್ತು ದಿಢೀರ್ನೆ ಏಳುವರೆ ಪರ್ಸೆಂಟ್ ಎಂಟು ಪರ್ಸೆಂಟ್ ಯಾಕೆ ಯಾಕೆ ಆಗ್ತದ? ನೀರು ಅದೇ ಇದೆ, ಭೂಮಿ ಅದೇ ಇದೆ, ವಾತಾವರಣ ಅದೇ ಇದೆ, ನಾವು ಅದೇ ಜಮೀನಲ್ಲೇ ಬೆಳೀತಾ ಇದ್ದೀವಿ. ಅವತ್ತು ಹದಿಮೂರು ಪರ್ಸೆಂಟ್ ಬಂದಿದ್ದು ಇವತ್ತು ದಿಢೀರ್ನೆ ಏಳು ಪರ್ಸೆಂಟ್ ಹಂಗಾಗುತ್ತೆ. ಇದರಲ್ಲಿ ಬಹಳ ದೊಡ್ಡ ಮೋಸ ಇದೆ, ಬಹಳ ವಂಚನೆ ಇದೆ. ರಿಕವರಿ ಅವ್ರು ಮ್ಯಾನಿಪುಲೇಟ್ ಮಾಡ್ತಾ ಇದಾರೆ. ಎಲ್ಲಾ ಪ್ರೈವೇಟ್ ಫ್ಯಾಕ್ಟ್ರಿದವ್ರು ಕೂಡಿ ರಿಕವರಿ ಕಡಿಮೆ ಕೊಟ್ಟು ನಮಗೆ ಕಡಿಮೆ ಪೇಮೆಂಟ್ ಮಾಡಿ ದುಡ್ಡು ಹೊಡಿತಾ ಇದ್ದಾರೆ. ಅದಕ್ಕೆ ಇವತ್ತು ಉಸ್ತುವಾರಿ ಸಚಿವರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಜಿಲ್ಲಾಧಿಕಾರಿಗಳು ಈ ರಿಕವರಿ ಬಗ್ಗೆ, ಈ ಮಾಫಿಯಾ ಏನಿದೆ ದೊಡ್ಡ ಶುಗರ್ ಫ್ಯಾಕ್ಟ್ರಿ ರಿಕವರಿ, ಇದ್ರ ಬಗ್ಗೆ ನೀವು ಅಗತ್ಯ ಕ್ರಮ ಕೈಗೊಳ್ಬೇಕು. ಇವತ್ತು ಹನ್ನೆರಡು ತಿಂಗಳ ಆದ್ಮೇಲೆ ಖಂಡಿತವಾಗಿ ನಮ್ಮಲ್ಲಿ ಹದಿಮೂರು ಪರ್ಸೆಂಟ್ ಗಿಂತಲೂ ಹೆಚ್ಚಿಗೆ ರಿಕವರಿ ಬರ್ತದೆ. ಇದು ಡ್ರೈ ಏರಿಯಾ, ಡ್ರೈ ಏರಿಯಾನಲ್ಲಿ ಶುಗರ್ ಕಂಟೆಂಟ್ ಹೆಚ್ಚಿಗೆ ಇರುತ್ತೆ. ಡ್ರೈ ಏರಿಯಾನಲ್ಲಿ ಮಂಡ್ಯ ಮೈಸೂರಿನಲ್ಲಿ ಇಷ್ಟು ಬರ್ಲಿಕ್ಕಿಲ್ಲ, ಆದ್ರೆ ಬಾಗಲಕೋಟೆ, ಬಿಜಾಪುರ, ಬೆಳಗಾಂಕ್ಕಿಂತಲೂ ನಮ್ಮ ಹತ್ರ ಕಲಬುರಗಿ ಜಿಲ್ಲೆಯಲ್ಲಿ ಡ್ರೈ ಏರಿಯಾ ಇರೋದ್ರಿಂದ ರಿಕವರಿ ಪರ್ಸೆಂಟೇಜ್ ಹೆಚ್ಚಿಗೆ ಬರುತ್ತೆ. ಇದ್ರ ಬಗ್ಗೆ ಮನವರಿಕೆ ಮಾಡಿಕೊಂಡು ಅಗತ್ಯ ಕ್ರಮ ಕೈಗೊಳ್ಬೇಕು. ಇಲ್ಲದೆ ಇದ್ರೆ ಇಲ್ಲಿ ಕೂಡ ರೈತರಿಗೆ ಪ್ರೇರಣೆ ಸಿಕ್ಕಿದೆ. ಯಾವ ರೀತಿ ಬೆಳಗಾವಿನಲ್ಲಿ, ಬಾಗಲಕೋಟ್ನಲ್ಲಿ ಎಲ್ಲ ಹೋರಾಟ ಆಯ್ತು ರೈತರದು, ಆ ಪ್ರೇರಣೆ ಸಿಕ್ಕಿ ನನಗೂ ಕೂಡ ನೂರಾರು ಜನ ರೈತರು ಕಳೆದ ಎರಡು ದಿವಸದಿಂದ ಫೋನ್ ಮಾಡಿ ಹೇಳ್ತಾ ಇದಾರ, ಸರ್ ನಮಗೂ ಮೂರ್ ಸಾವಿರ ಅವ್ರಿಗೆ ಏನ್ ಸಿಗ್ತದ ಅದು ಆ ರೇಟ್ ನಮಗೂ ಸಿಗ್ಬೇಕು ಅಂತೇಳಿ. ಅದಕ್ಕೆ ಅಗತ್ಯ ಕ್ರಮ ಕೈಕೊಂಡು ಕೈಕೊಳ್ಳದೆ ಮೂರ್ ಸಾವಿರದ ಮುನ್ನೂರು ಪ್ರತಿ ಟನ್ನಿಗೆ ಕೊಡದೇ ಇದ್ರ ಎಲ್ಲಾ ಫ್ಯಾಕ್ಟ್ರಿಗೆ ಬೀಗ ಹಾಕಿ ರೈತರು ಬೀದಿಗಿಳಿದು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಾವು ಮಾಡಬೇಕಾಗುತ್ತೆ ಅಂತೇಳಿ ಸರ್ಕಾರಕ್ಕೆ, ಫ್ಯಾಕ್ಟರಿ ಓನರ್ಗಳಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
Bureau report, S S V news, Kalaburagi.